S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸರ್ಕಾರಿ ಆಸ್ಪತ್ರೆ ಕೆಸಾಪ್ಸ್ ನೌಕರರ ಮುಷ್ಕರ, ಏಡ್ಸ್ ರೋಗಿಗಳ ಪರದಾಟ. ದೇವಸ್ಥಾನಗಳ ಹುಂಡಿ ಬಿಡದ ಕಳ್ಳರು, ಗೊರೆಬಾಳ್ ಕ್ಯಾಂಪಿನಲ್ಲಿ ಕಳ್ಳತನ, ಬೆಚ್ಚಿಬಿದ್ದ ಜನರು. ಸರ್ಕಾರಿ ನೌಕರರ ಮೇಲೆ ಸುಳ್ಳು ಕೇಸ್ ದಾಖಲೆ ಹಿಂಪಡೆಯಲು ನೌಕರರ ಸಂಘ ಒತ್ತಾಯ. ಇಲ್ಲಿ ವಾಹನ ಸವಾರರು ಸದಾ ಮೂಗು ಇಲ್ಲವೇ ಕಣ್ಣು ಮುಚ್ಚಿಕೊಂಡೇ ನಡೆಸಬೇಕು. ಶಾರ್ಟ್ ಸರ್ಕ್ಯೂಟ್ ಪಂಚಾಕ್ಷರಿ ಸಂಗೀತ ಸಲಕರಣೆ ಕೇಂದ್ರ ಹಾಗೂ ಜಗದಂಬ ಮಟನ್ ಖಾನಾವಳಿ ಭಸ್ಮ.
ವಾರ್ತೆಗಳ ವಿವರ. ಕರ್ನಾಟಕ ರಾಜ್ಯ ಕೆಸಾಪ್ಸ್ ಗುತ್ತಿಗೆ ನೌಕರರ ಮುಷ್ಕರದಿಂದ ಏಡ್ಸ್ ಸೋಂಕಿತ ರೋಗಿಗಳು ಗುಳಿಗೆ ಇಲ್ಲದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪರದಾಡುವಂತಾಗಿದೆ.
ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡುವ ICTC, ARTC, DSRC ನೌಕರರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಆಸ್ಪತ್ರೆಗಳಲ್ಲಿ ಇರುವ ಕೇಂದ್ರಗಳನ್ನು ಬಂದ್ ಮಾಡಿ ಮುಷ್ಕರ ನಡೆಸುತ್ತಿರುವುದರಿಂದ ವಿವಿಧ ರೀತಿಯ ಕಾಯಿಲೆಗಳ ರೋಗಿಗಳಿಗೆ ಔಷಧಿಗಳು ಸಿಗದಂತಾಗಿವೆ. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಅಡಿಯಲ್ಲಿ ರಾಜ್ಯದಾದ್ಯಂತ ವಿವಿಧ ಸರ್ಕಾರಿ ಆಸ್ಪತ್ರೆ ಹಾಗೂ ಆರೋಗ್ಯ ಇಲಾಖೆಯ ಕಾರ್ಯಾಲಯಗಳಲ್ಲಿ ಸುಮಾರು 1800 ನೌಕರರು ಸುಮಾರು 20 ವರ್ಷಗಳಿಂದ HIV AIDS ನಿಯಂತ್ರಣ ಕ್ಷೇತ್ರದಲ್ಲಿ HIV ಪರೀಕ್ಷೆ ಹಾಗೂ ಚಿಕಿತ್ಸಾ ಕೇಂದ್ರಗಳಲ್ಲಿ ಆಪ್ತ ಸಮಾಲೋಚನೆ ನಡೆಸಿ ಸೋಂಕಿತರಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡುತ್ತಿದ್ದಾರೆ. NHM ಮಾದರಿಯಲ್ಲಿ ಇನ್ಕ್ರಿಮೆಂಟ್ ಮತ್ತು ವಾರ್ಷಿಕ ವೇತನ ಬಡ್ತಿಯಲ್ಲಿ ಕೆಸಾಪ್ಸ್ ನೌಕರರಿಗೂ ಜಾರಿ ಮಾಡಬೇಕು. ನೌಕರರ ವಾರ್ಷಿಕ ಮೌಲ್ಯಮಾಪನ ಪದ್ಧತಿಯನ್ನು ರದ್ದುಗೊಳಿಸಿ ಸ್ವಯಂಚಾಲಿತ ಗುತ್ತಿಗೆ ನವೀಕರಣ ಪದ್ಧತಿ ಜಾರಿಗೊಳಿಸಬೇಕು. ಹರಿಯಾಣ, ದೆಹಲಿ, ಪಂಜಾಬ್ ರಾಜ್ಯಗಳಲ್ಲಿ ಜಾರಿ ಮಾಡಿರುವ ಗುತ್ತಿಗೆ ನೌಕರರ HR ಪಾಲಿಸಿಯನ್ನು ಕೆಸಾಪ್ಸ್ ಗುತ್ತಿಗೆ ನೌಕರರಿಗೂ ಅನುಷ್ಠಾನಗೊಳಿಸಬೇಕು. ಈಗಾಗಲೇ ಕರ್ತವ್ಯದಲ್ಲಿ ಮೃತಪಟ್ಟ ಕೆಸಾಪ್ಸ್ ನೌಕರರ ಕುಟುಂಬಕ್ಕೆ ಪರಿಹಾರ ಹಾಗೂ ಇದಕ್ಕಾಗಿ ವಾರ್ಷಿಕ ಅನುದಾನದಲ್ಲಿ ಹಣ ಮೀಸಲಿಡಬೇಕು. ಕೆಸಾಪ್ಸ್ ಅಡಿಯಲ್ಲಿ ಕೆಲಸ ಮಾಡುವ ಎಲ್ಲ ವೃಂದದ ಹುದ್ದೆಗಳನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಸಮಾನಾಂತರ ಹುದ್ದೆಗಳಿಗೆ ವಿಲೀನಗೊಳಿಸಬೇಕು. ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸಮಾನ ಕೆಲಸ, ಸಮಾನ ವೇತನ ನೀಡಬೇಕು. ಕೆಸಾಪ್ಸ್ ಗುತ್ತಿಗೆ ನೌಕರರಿಗೆ ಕೇರಳ ಸಾಕ್ಷ್ಯ ಮಾದರಿಯಲ್ಲಿ ಗುಂಪು ವಿಮೆ, ವೈದ್ಯಕೀಯ ವಿಮೆ ಜಾರಿ ಮಾಡಬೇಕು. ಸಾಮಾನ್ಯ ಹಾಗೂ ಪರಸ್ಪರ ವರ್ಗಾವಣೆಗೆ ಅವಕಾಶ ನೀಡಬೇಕು ಸೇರಿದಂತೆ ಇನ್ನಿತರ ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರವನ್ನು ಒತ್ತಾಯಿಸಿ ಇಂದು ರಾಜ್ಯದಾದ್ಯಂತ ಸರ್ಕಾರಿ ಆಸ್ಪತ್ರೆ ಹಾಗೂ ಆರೋಗ್ಯ ಇಲಾಖೆಗಳಲ್ಲಿ ಕೆಲಸ ಮಾಡುವ ICTC, ARDTN, RSRL ಹಾಗೂ HIV AIDS ನಿಯಂತ್ರಣ ಕೇಂದ್ರಗಳನ್ನು ಬಂದ್ ಮಾಡಿ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದಾರೆ. ಜಿಲ್ಲೆಯ ಎಲ್ಲ ತಾಲೂಕು ಆಸ್ಪತ್ರೆ ಹಾಗೂ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ಸುಮಾರು 100 ಜನ ಕೆಸಾಪ್ಸ್ ಗುತ್ತಿಗೆ ನೌಕರರು ತಮ್ಮ ಕೆಲಸ ಬಂದ್ ಮಾಡಿ ಬೆಂಗಳೂರಿನಲ್ಲಿ ನಡೆಯುವ ಮುಷ್ಕರದಲ್ಲಿ ಭಾಗವಹಿಸಿದ್ದಾರೆ. ಇದರಿಂದಾಗಿ ಜಿಲ್ಲೆಯ ಎಲ್ಲ ತಾಲೂಕಾ ಆಸ್ಪತ್ರೆಗಳಲ್ಲಿ ಗುಳಿಗೆಗಳಿಲ್ಲದೆ HIV ಸೋಂಕಿತ ರೋಗಿಗಳು ತೀವ್ರ ತೊಂದರೆ ಅನುಭವಿಸುತ್ತಿದ್ದು ಕಂಡುಬಂತು.
ನಿನ್ನೆ ತಡರಾತ್ರಿಯಲ್ಲಿ ಗೊರಬಳ ಕ್ಯಾಂಪಿನಲ್ಲಿರುವ 3 ದೇವಸ್ಥಾನಗಳಲ್ಲಿ ಕಳ್ಳರು ದೇವರ ಒಡವೆ, ಭಕ್ತರು ನೀಡಿದ ಕಾಣಿಕೆ ಹುಂಡಿ ಕದ್ದೊಯ್ದು ಘಟನೆ ನಡೆದಿದೆ. ಇದರಿಂದ ಕ್ಯಾಂಪ್ ಹಾಗೂ ಸುತ್ತಮುತ್ತಲಿನ ಜನರು ಭಯಭೀತರಾಗಿದ್ದಾರೆ.
ತಾಲೂಕಿನ ಗೊರೆಬಾಳ ಕ್ಯಾಂಪಿನಲ್ಲಿ ಕಳ್ಳರು ತಮ್ಮ ಚಾಣಾಕ್ಷತನದಿಂದ ಮೂರು ವಿವಿಧ ದೇವಸ್ಥಾನಗಳಲ್ಲಿ ಇರುವ ಭಕ್ತರ ಕಾಣಿಕೆ ಹುಂಡಿ ಸೇರಿದಂತೆ ದೇವರ ಮೇಲೆ ಹಾಕಿದ ಒಡವೆಗಳನ್ನು ದೋಚಿಕೊಂಡು ಹೋಗಿದ್ದಾರೆ ಎನ್ನಲಾಗಿದೆ. ಗೊರೆಬಾಳ ಕ್ಯಾಂಪಿನಲ್ಲಿರುವ ಸೀತಾರಾಮಾಂಜನೇಯ ದೇವಸ್ಥಾನದಲ್ಲಿರುವ ಸೀತಾದೇವಿ ಮೂರ್ತಿಗೆ ಹಾಕಿದ ಚಿನ್ನಾಭರಣಗಳನ್ನು ಕಳ್ಳರು ದೋಚಿಕೊಂಡು ಹೋಗಿದ್ದಾರೆ. ಆಂಜನೇಯ ದೇವಸ್ಥಾನಕ್ಕೆ ಹೋದ ಕದಿಮ ಕಳ್ಳರು ಚಿನ್ನಾಭರಣ ಹಾಗೂ ಭಕ್ತರ ಕಾಣಿಕೆ ಹುಂಡಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ. ತಾಯಮ್ಮ ದೇವಸ್ಥಾನದ ಭಕ್ತರ ಕಾಣಿಕೆ ಹುಂಡಿಯನ್ನು ತೆಗೆದುಕೊಂಡು ಹೋಗಿದ್ದು, ಇದರಲ್ಲಿ 30,000 ಮೇಲ್ಪಟ್ಟ ಹಣ ಇರಬಹುದು ಎಂದು ಭಕ್ತರು ಅಂದಾಜು ಮಾಡಿದ್ದಾರೆ. ಅದೇ ರೀತಿ ಮರಳು ಸಿದ್ದೇಶ್ವರ ಮಠಕ್ಕೆ ಹೋದ ಕಳ್ಳರು ಮಠದಲ್ಲಿದ್ದ ಭಕ್ತರ ಕಾಣಿಕೆ ಹುಂಡಿಯನ್ನು ಸಹ ತೆಗೆದುಕೊಂಡು ಹೋಗಿದ್ದಾರೆ. ಒಂದೇ ರಾತ್ರಿಯಲ್ಲಿ, ಅದು ಒಂದೇ ಗ್ರಾಮದಲ್ಲಿ 4 ದೇವಸ್ಥಾನಗಳನ್ನು ಕದಿಮ ಕಳ್ಳರು ಕಳ್ಳತನ ಮಾಡಿ ಭಕ್ತರ ಹುಂಡಿಯ ಜೊತೆಗೆ ದೇವರ ಮೂರ್ತಿ ಮೇಲೆ ಹಾಕಿದ ಚಿನ್ನದ ಆಭರಣಗಳನ್ನು ಸಹ ಕದ್ದು ತೆಗೆದುಕೊಂಡು ಹೋಗಿದ್ದು, ದೇವರು ಕಳ್ಳರಿಗೆ ಯಾವುದೇ ಶಿಕ್ಷೆ ಕೊಡದೆ ಮೌನ ವಹಿಸಿದ್ದು ಭಕ್ತರಲ್ಲಿ ಭಯ ಶುರುವಾಗಿದ್ದು ಮಾತ್ರ ಸತ್ಯ. ಈ ಕುರಿತು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆಗೆ ಸಂಬಂಧಿಸಿ ಸಮಾಜ ಕಲ್ಯಾಣಾಧಿಕಾರಿ ವಿಜಯ ಹಾಗೂ ವಾರ್ಡನ್ ರವಿಚಂದ್ರ ಅವರ ಮೇಲೆ ಜಾತಿ ನಿಂದನೆ ಮಾಡಿರುವುದಾಗಿ ಹೇಳಿ ಸುಳ್ಳು ಆರೋಪ ಮಾಡಿ ಜಾತಿ ನಿಂದನೆ ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಂಡು ಪ್ರಕರಣ ದಾಖಲಿಸಿದ್ದನ್ನು ಖಂಡಿಸಿ ವಾಪಸ್ ಪಡೆಯಲು ಒತ್ತಾಯಿಸಿ ಸರ್ಕಾರಿ ನೌಕರ ಸಂಘದ ವತಿಯಿಂದ ಇಂದು ಮನವಿ ಪತ್ರ ಸಲ್ಲಿಸಲಾಯಿತು.
Sindhanur ತಾಲೂಕಿನ ತಾಲೂಕಾ ಸಮಾಜ ಕಲ್ಯಾಣಾಧಿಕಾರಿ ವಿಜಯ ಹಾಗೂ ವಾರ್ಡನ್ ಮೇಲೆ ಜಾತಿ ನಿಂದನೆ ಮಾಡಿದ್ದಾರೆಂದು ಸುಳ್ಳು ಕೇಸು ದಾಖಲಿಸಲು ಮೃತ ವಿದ್ಯಾರ್ಥಿಯ ಕುಟುಂಬದವರ ಮೇಲೆ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಒತ್ತಡ ಹೇರಿ ಕೇಸು ದಾಖಲಿಸಿದ್ದಾರೆ. ಪೊಲೀಸರು ಯಾವುದೇ ಪ್ರಾಥಮಿಕ ತನಿಖೆ ನಡೆಸದೆ ಅಧಿಕಾರಿಗಳ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಿಸಿದ್ದನ್ನು ನೌಕರರ ಸಂಘ ಖಂಡಿಸುತ್ತಾ ಈ ಘಟನೆ ಉನ್ನತ ತನಿಖೆಗೆ ಒಳಪಡಿಸಬೇಕು, ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ಈ ರೀತಿ ಸುಳ್ಳು ಕೇಸುಗಳು ದಾಖಲಿಸದಂತೆ ಪೊಲೀಸರಿಗೆ ಸೂಕ್ತ ನಿರ್ದೇಶನ ನೀಡಿ ಸರ್ಕಾರಿ ಅಧಿಕಾರಿಗಳಿಗೆ ಹಾಗೂ ನೌಕರರಿಗೆ ಘನ ಸರ್ಕಾರವು ನೈತಿಕ ಬೆಂಬಲ, ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಾದ ಕಾನೂನು ಜಾರಿಗೊಳಿಸಲು ಒತ್ತಾಯಿಸುತ್ತಾ ಅಧಿಕಾರಿ ವಿಜಯ ಹಾಗೂ ವಾರ್ಡನ್ ರವಿಚಂದ್ರ ಇವರುಗಳ ಮೇಲಿನ ಸುಳ್ಳು ಜಾತಿ ನಿಂದನೆ ಕಾಯ್ದೆಯಡಿ ದಾಖಲಿಸಿದ ಕೇಸನ್ನು ಹಿಂಪಡೆದು ಸದರಿ ಪ್ರಕರಣದಿಂದ ಮುಕ್ತಗೊಳಿಸಲು ಇಂದು ತಾಲೂಕಾ ಸರ್ಕಾರಿ ನೌಕರರ ಸಂಘದ ವತಿಯಿಂದ ತಹಸೀಲ್ದಾರರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ಚಂದ್ರಶೇಖರ್ ಹಿರೇಮಠ್, ಕಾರ್ಯದರ್ಶಿ ಭರತ್ ಕುಮಾರ್, ಶಶಿಧರ ಹಳ್ಳಿ, ಆನಂದ್ ಮೋಹನ್, ದೊಡ್ಡಲಿಂಗಪ್ಪ, ಫಸೀವುಲ್ಲಾ ಹುಸೇನಿ, ವೀರನ್ಗೌಡ, ಪವನ್ ಕುಮಾರ್ ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು.
ಇದು ಸಿಂಧನೂರು ಗಂಗಾವತಿ ಮುಖ್ಯ ರಸ್ತೆ. ತುಳಸಿ ಗಾರ್ಡನ್ ಹತ್ತಿರ ಇರುವ ಸೇತುವೆ ನಂತರ ರಸ್ತೆ ಅಕ್ಕಪಕ್ಕ ಕಸದ ರಾಶಿ.
ವಾಹನ ನಡೆಸುವವರು ಮೂಗು ಮುಚ್ಚಿಕೊಂಡು ಇಲ್ಲವೇ ಅರ್ಧಂಬರ್ಧ ಕಣ್ಣು ಮುಚ್ಚಿಕೊಂಡು ವಾಹನ ನಡೆಸುವ ಪರಿಸ್ಥಿತಿ ಇದೆ.
ಅಲ್ಲಿ ಕಸ ಹಾಕುವವರು ಯಾರು? ನಗರಸಭೆಯವರೇ ಹಾಕುತ್ತಾರಾ ಅಥವಾ ಅಲ್ಲಿರುವ ವ್ಯಾಪಾರಸ್ಥರು ಹಾಕುತ್ತಾರಾ ತಿಳಿಯದಾಗಿದೆ. ರಸ್ತೆ ಅಕ್ಕಪಕ್ಕದ ಕಸದ ರಾಶಿ ಎಲ್ಲ ರೀತಿಯ ಕಸ ಹಾಕಲಾಗಿರುತ್ತದೆ. ಇದು ಸಿಂಧನೂರು ಗಂಗಾವತಿ ಮುಖ್ಯ ರಸ್ತೆ. ಸಿಂಧನೂರಿಗೆ ಬರುವ ಪ್ರಯಾಣಿಕರಿಗೆ ವಾಸನೆ ಬಂದ ಕೂಡಲೇ ಸಿಂಧನೂರು ಬಂತು ಅನಿಸುತ್ತದೆ. ಇನ್ನು ದ್ವಿಚಕ್ರ ವಾಹನ ಚಾಲಕರು ಮೂಗು ಮುಚ್ಚಿಕೊಂಡು ವಾಹನ ಚಲಾಯಿಸಬೇಕು. ಕೆಲವು ಸಲ ಕಸಕ್ಕೆ ಬೆಂಕಿ ಹಚ್ಚಲಾಗಿರುತ್ತದೆ. ಆ ಸಂದರ್ಭದಲ್ಲಿ ಅರ್ಧಂಬರ್ಧ ಕಣ್ಣು ಮುಚ್ಚಿಕೊಂಡು ಕೂಡ ವಾಹನ ಚಲಾಯಿಸಬೇಕು. ಏನಾದರೂ ಅನಾಹುತ ಆಗುವ ಮೊದಲೇ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಈ ಕುರಿತು ನಗರಸಭೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಸಕ್ಕೆ ಮುಕ್ತಿ ದೊರಕಿಸಿಕೊಡಬೇಕೆನ್ನುವುದು ವಾಹನ ಸವಾರರ ಅನಿಸಿಕೆ. ಮುಕ್ತಿ ಸಿಗುತ್ತಾ ಕಾದು ನೋಡೋಣ.
ನಿನ್ನೆ ತಡರಾತ್ರಿ ಶಾರ್ಟ್ ಸರ್ಕ್ಯೂಟ್ ಸಂಭವಿಸಿ ಸುಕಾಲ್ಪೇಟೆ ರಸ್ತೆಯಲ್ಲಿರುವ ಪಂಚಾಕ್ಷರಿ ಸಂಗೀತ ಸಲಕರಣೆ ಕೇಂದ್ರ ಹಾಗೂ ಜಗದಂಬ ಮಟನ್ ಖಾನಾವಳಿ ಅಗ್ನಿಗೆ ಆಹುತಿಯಾಗಿ ಅಂಗಡಿ ಹಾಗೂ ಖಾನಾವಳಿಯಲ್ಲಿರುವ ಸಾಮಾನುಗಳು ಸುಟ್ಟು ಕರಕಲಾಗಿವೆ.
ಸುಮಾರು 30-32 ವರ್ಷಗಳಿಂದ ಸಂಗೀತ ಪರಿಕರಗಳನ್ನು ರಿಪೇರಿ ಹಾಗೂ ಹೊಸ ಸಾಮಾನುಗಳನ್ನು ಮಾರಿಕೊಂಡು ಜೀವನ ನಡೆಸುತ್ತಿದ್ದ ಬಸವರಾಜ್ ಮೋತಿ ಬ್ಯಾಂಕಿನಲ್ಲಿ ಸಾಲ ಮಾಡಿ ಈ ಅಂಗಡಿಯನ್ನು ನಡೆಸುತ್ತಿದ್ದ. ನಿನ್ನೆ ಸಂಭವಿಸಿದ ಈ ಅಗ್ನಿ ದುರಂತದಿಂದ ಅಪಾರ ನಷ್ಟವಾಗಿದೆ ಎಂದು ಒಂದೊಂದು ಸಾಮಾನು 25,000ದಿಂದ ಲಕ್ಷದವರೆಗೆ ಸಂಗೀತ ಸಾಮಾನು ದರವಿದ್ದು, ಈ ಅಗ್ನಿ ದುರಂತದಿಂದ ಸುಮಾರು 30 ಲಕ್ಷದವರೆಗೆ ನಷ್ಟ ಆಗಿದೆ ಎಂದು ಎಸ್ ನ್ಯೂಸ್ಗೆ ತಿಳಿಸಿದ್ದು ಸಹಾಯಕ್ಕಾಗಿ ಮನವಿ ಮಾಡಿದ್ದಾರೆ.
MLರು, MP ಇವರೆಲ್ಲರೂ ಮತ್ತು ಪೊಲೀಸ್ ಠಾಣದವರು, ಈಗ ಪತ್ರಕರ್ತರು ಎಲ್ಲರೂ ಸೇರಿ ಈ ಬಡ ಕಲಾವಿದಿಗೆ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತೇಳಿ ನಾನು ದಯವಿಟ್ಟು ನಿಮ್ಮನ್ಗೆ ದಯವಿಟ್ಟು ಕೇಳ್ಕೊತೀನಿ. ಯಾಕಂತಂದ್ರೆ ಭಾಳ ಅಂದ್ರೆ ಎಲ್ಲ ಕರಕು ಬೂದಿ ಆಗಿಬಿಟ್ಟವು. ಹಾರ್ಮೋನಿಯಂ ಆಯಿತು, ತಬಲ ಆಯಿತು, ಡೋಲಕ್ ಆಯಿತು, ತಾಳ ಆಯಿತು, ದಮಡಿ ಆಯಿತು, ಎಲ್ಲ ವೀಣಾ, ಪಿಟೀಲು, ಸಿತಾರ, ಕ್ಯಾಶು, ಎಲೆಕ್ಟ್ರಿಕ್ ಕ್ಯಾಶು, ಎಲ್ಲ ಥರ ಸಾಮಾನು 30-32 ಲಕ್ಷದ ಸಾಮಾನು ಲಾಸ್ ಆಗಿದೆ. ತಹಶೀಲ್ದಾರ್ ಸಾಹೇಬ್ರಾಯಿತು, ಮುನ್ಸಿಪಾಲ್ಟಿ ಮತ್ತು ನಗರಸಭೆ ಎಲ್ಲರೂ ಸಿಬ್ಬಂದಿಯವರು ನನಗೆ ಹೆಲ್ಪ್ ಮಾಡ್ಬೇಕಂತೇಳಿ ನಾನು ದಯವಿಟ್ಟು ನಿಮ್ಮನ್ನ ಕಾಲು ಮುಗಿದು ಕೇಳ್ಕೊತೀನಿ ಗುರುವೇ. ನನಗೆ ಅಷ್ಟು.
ಅದೇ ರೀತಿ ಜಗದಾಂಬ ಮಟನ್ ಖಾನಾವಳಿಯಲ್ಲಿರುವ ಬಾಂಡೆ ಸಾಮಾನುಗಳು, ಬಟ್ಟೆ ಬರಿ ಹಾಗೂ ಅಂಗಡಿ ಸಂಪೂರ್ಣ ಸುಟ್ಟು ಕರಕಲಾಗಿದ್ದು, ಸುಮಾರು 3 ಲಕ್ಷದಷ್ಟುವರೆಗೆ ನಷ್ಟ ಆಗಿದ್ದು, ಇದೇ ಖಾನಾವಳಿಯಿಂದ ನಮ್ಮ ಜೀವನ ನಡೆಯುತ್ತಿತ್ತು, ಈಗ ಮುಂದೆ ಹೇಗೆ ಎನ್ನುವುದು ತಿಳಿಯದಾಗಿದೆ ಎಂದು ಅಳುತ್ತಾ ಇರುವುದನ್ನು ಕಂಡೆವು. ಅಗ್ನಿಶಾಮಕ ದಳ ಕೂಡಲೇ ಆಗಮಿಸಿದ್ದಕ್ಕಾಗಿ ಅಕ್ಕಪಕ್ಕ ಅಗ್ನಿ ವ್ಯಾಪಿಸಿಲ್ಲ ಹಾಗೂ ಅಪಾರ ಪ್ರಮಾಣದ ನಷ್ಟ ಆಗುವುದು ತಡೆದಂತಾಗಿದೆ.
ಸರ, ರಾಮಕೃಷ್ಣ ಸರ್, ಶಶಿಗಿರಿ ಸರ್, ರಂಗರಾಜ್ ಅಂತ ಹೇಳಿ ಸರ. ಜಗದಂಬ ಮಟನ್ ಖಾನಾವಳಿ 35 ವರ್ಷ ಐತ್ರಿ ಇಲ್ಲಿ. 35 ವರ್ಷ ಐತ್ರಿ. ಆದ್ರೆ ಇದೇ ಮೇನ್ ನನಗೆ. ಇದು ಬಿಟ್ಟು ಯಾವುದೂ ಇಲ್ರಿ. ಇದು ಬಿಟ್ಟರೆ ಯಾವುದೂ ಇಲ್ಲ ನನಗೆ. ಮತ್ತು ಆಮೇಲೆ ಒಂದು 5 ಐಟಮ್ಸ್ ಬಿಟ್ಟಾರಿ ಮೇನ್ ಮೇನ್ ಬೇಕಿದ್ರು, ಮೇನ್ ಮೇನ್ ಇಂಪಾರ್ಟೆಂಟ್ ಮೇನ್.
रडू नका, वात करो. समान केला.
ಇದು ಬಿಟ್ಟರೆ ಏನಿಲ್ರಿ ಮತ್ತೆ ನನಗೆ.
ತಾಲೂಕಿನ ಉಮ್ಲೂಟಿ ಗ್ರಾಮದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರವನ್ನು ಅದ್ದೂರಿಯಾಗಿ ಸ್ವಾಗತಿಸಿಕೊಂಡ ತಾಲೂಕು ಆಡಳಿತ ಸಂವಿಧಾನ ದಿನಾಚರಣೆ ಹಾಗೂ ರಾಷ್ಟ್ರ ಮಟ್ಟದ ಸಮ್ಮೇಳನದ ಅಂಗವಾಗಿ ಸಂವಿಧಾನ ಜಾಗೃತಿ ಜಾಥಾ ತಾಲೂಕಿನಾದ್ಯಂತ 5 ದಿನಗಳ ಕಾಲ ನಿರಂತರವಾಗಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಚಲಿಸಿ ಜನರಲ್ಲಿ ಸಂವಿಧಾನದ ಮಹತ್ವ, ಅದರ ರೂವಾರಿಗಳು ಹಾಗೂ ಅವರ ರಚನೆಯ ಸಂಬಂಧಿಸಿ ಸಭೆ ಅಂಗೀಕಾರ ಕುರಿತಂತೆ ತಿಳಿಸಲಾಗುತ್ತದೆ.
ಮಸ್ಕಿ ಕ್ಷೇತ್ರದ ಶಾಸಕ ಆರ್. ಬಸನಗೌಡ ತುರ್ವಿಹಾಳ್ ಸ್ವಾಗತ ಮಾಡಿಕೊಂಡು ಚಾಲನೆ ನೀಡಿದರು. ಶಾಲಾ ಮಕ್ಕಳು ವಿವಿಧ ಉಡುಗೆ ತೊಡುಗೆ ತೊಟ್ಟು ನೃತ್ಯ ಮಾಡಿ ನೋಡುಗರ ಗಮನ ಸೆಳೆದರು. ಉಮಲೂಟಿ ಗ್ರಾಮದಲ್ಲಿ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಇಒ ಚಂದ್ರಶೇಖರ್, ತುರ್ವಿಹಾಳ್ ಪಟ್ಟಣ ಪ್ರಮುಖರಾದ ಮಲ್ಲನಗೌಡ ದೇವ್ರಮನಿ, ಫಾರೂಕ್ ಸಾಬ್, ಉಮರ್ ಸಾಬ್, ಬಿಇಒ ಸೋಮಶೇಖರಗೌಡ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪ್ರಸನ್ನ ಕಲ್ಯಾಣ ಶೆಟ್ಟಿ, ಪಿಎಸ್ಐ ಹುಸೇನಪ್ಪ, ಶ್ರೀದೇವಿ ಶ್ರೀನಿವಾಸ್, ಪಟ್ಟಣ ಪಂಚಾಯತ್ ಸದಸ್ಯರು, ಯುವಕರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದಂತಹ ಸಂವಿಧಾನ ಜಾಗೃತಿ ಜಾಥಾ ಈಗ ಸಿಂಧನೂರು ತಾಲೂಕನ್ನು ಪ್ರವೇಶಿಸಿದೆ. ಪುರಾ ಮೇನ್ ಗೇಟಿಂದ ಉಮ್ಲೂಟಿ ಗ್ರಾಮ ಪಂಚಾಯತ್ ಮುಖಾಂತರ ನಮ್ಮ ಸಿಂಧನೂರು ತಾಲೂಕಿನ ಜರ್ನಿ ಆರಂಭವಾಗ್ತಾ ಇದೆ. ಸೊ ಆದ್ದರಿಂದ ಎಲ್ಲ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ಗ್ರಾಮ ಪಂಚಾಯತ್ ಮುಖಾಂತರ ಈ ರಥ ಹಾದು ಹೋಗೋದ್ರಿಂದ ತಮ್ಮ ತಮ್ಮ ಊರಲ್ಲಿ ಅದ್ಧೂರಿಯಾಗಿ ಇದಕ್ಕೆ ಸ್ವಾಗತ ಕೊಟ್ಟು ಎಲ್ಲರೂ ಸಹ ಈ ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಪಾಲ್ಗೊಳ್ಬೇಕು ಎಂದು ತಮ್ಮೆಲ್ಲರ ಪರವಾಗಿ ವಿನಂತಿ ಮಾಡ್ತಾರೆ. Thank you.
Sir, ಇವತ್ತು ಎಷ್ಟು ಗ್ರಾಮ ಪಂಚಾಯತ್ಗಳು ಟಚ್ ಕೊಡುತ್ತೆ ಸರ್?
ಇವತ್ತು 8 ಗ್ರಾಮ ಪಂಚಾಯತಿ. ಫಸ್ಟ್ ಒಂದು ಉಮ್ಲೂಟಿಂದ ಸ್ಟಾರ್ಟ್ ಆಗಿತ್ತು ಮಂಗಿ, ಅದಾದ ನಂತರ ನಮ್ಮ ಕೇರಳ ಪಟ್ಟಣ ಪಂಚಾಯತಿ ವ್ಯಾಪ್ತಿ, ಅದಾದ್ಮೇಲೆ ಗುಂಜಳ್ಳಿ, ವೀರಪಾಪುರ, ನೆಕ್ಸ್ಟ್ ಗಾಂಧಿನಗರ, ಜಾಲಿಯಾಳ, ಬಸಾಪುರ, ಕೊನೆಗೆ ಜಾಲಿಯಾಳಕ್ಕೆ ಹೋಗಿ ವಾಸ್ತವ್ಯ ಆಗುತ್ತೆ.
ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲಿ ಆಸ್ತಿ ತೆರಿಗೆ ಕಟ್ಟುವವರಿಗೆ 5% ಆಸ್ತಿ ತೆರಿಗೆಯಲ್ಲಿ ರಿಯಾಯಿತಿ ನೀಡುವುದಾಗಿ ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪ್ರಸನ್ನ ಎ ಕಲ್ಯಾಣಶೆಟ್ಟಿ ಪಟ್ಟಣದ ನಾಗರಿಕರಲ್ಲಿ ಮನವಿ ಮಾಡಿಕೊಂಡರು.
ತುರ್ವಿಹಾಳ್ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಎಸ್ ನ್ಯೂಸ್ನೊಂದಿಗೆ ಮಾತನಾಡಿದ ಅವರು, 51.25 ಲಕ್ಷ ತೆರಿಗೆ ಸಂಗ್ರಹ ಗುರಿ ಇದ್ದು, 2023-24ನೇ ಸಾಲಿನಲ್ಲಿ 23,17,000 ತೆರಿಗೆಯನ್ನು ಸಾರ್ವಜನಿಕರಿಂದ ಸಂಗ್ರಹ ಮಾಡಲಾಗಿದೆ. ಉಳಿದ ತೆರಿಗೆ ಸಂಗ್ರಹ ಮಾಡುವ ಮೂಲಕ ನಮ್ಮ ಗುರಿಯನ್ನು ತಲುಪಲಾಗುವುದು ಎಂದರು. ಸಾರ್ವಜನಿಕರ ನೀರಿನ ಕರ 11.10 ಲಕ್ಷ ಇದ್ದು, ಅದರಲ್ಲಿ ಈಗ 6.18 ಲಕ್ಷ ಸಂಗ್ರಹ ಮಾಡಲಾಗಿದೆ. ಉಳಿದ ಹಣ ಸಂಗ್ರಹ ಮಾಡಲಾಗುವುದು. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಜನರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಲಾಗಿದೆ ಎಂದರು. ಕಸ ಸಂಗ್ರಹ, ವಿಲೇವಾರಿ, ಕುಡಿಯುವ ನೀರಿನ ಸೌಲಭ್ಯ, ಬೀದಿ ದೀಪಗಳ ನಿರ್ವಹಣೆ, ಸ್ವಚ್ಛತೆಗೆ ಆದ್ಯತೆ ನೀಡಲಾಗಿದೆ. ಪಟ್ಟಣದ ಜನತೆ ತಮ್ಮ ತೆರಿಗೆಯನ್ನು ಸಮಯಕ್ಕೆ ಸರಿಯಾಗಿ ಕಟ್ಟಿದರೆ ನಿಮಗೆ ತೆರಿಗೆ ರಿಯಾಯಿತಿ ಜೊತೆಗೆ ನಿಮಗೆ ಬೇಕಾದ ಸೌಲಭ್ಯಗಳನ್ನು ಒದಗಿಸಲು ನಮಗೆ ಆರ್ಥಿಕ ಸಹಾಯ ಮಾಡಿದಂತಾಗುತ್ತದೆ. ತೆರಿಗೆ ಕಟ್ಟದಿದ್ದರೆ ಪಟ್ಟಣ ಪಂಚಾಯಿತಿ ಅಭಿವೃದ್ಧಿಗೆ ತೊಂದರೆಯಾಗುತ್ತದೆ ಎಂದರು. ಸಿಸಿಎಂಎಸ್ ಯೋಜನೆ ಅಡಿಯಲ್ಲಿ ಬೀದಿ ದೀಪಗಳ ಅಳವಡಿಕೆ ಹಾಗೂ ನಿರ್ವಹಣೆ ಮಾಡಲು ಸರ್ಕಾರ ಹೊಸ ಯೋಜನೆಯನ್ನು ಜಾರಿಗೆ ತಂದಿದೆ. ಈಗಾಗಲೇ ರಾಯಚೂರಿನ ವ್ಯಕ್ತಿಯೊಬ್ಬರಿಗೆ ಟೆಂಡರ್ ಆಗಿದೆ. ಇದರಿಂದ ಪಟ್ಟಣದಲ್ಲಿ ಎಲ್ಇಡಿ ಬಲ್ಬ್ಗಳನ್ನು ಹಾಕುವ ಮೂಲಕ ಬೀದಿ ದೀಪಗಳ ನಿರ್ವಹಣೆ ಮಾಡಲಾಗುವುದು ಎಂದರು. ಪಟ್ಟಣದ ಕಸ ವಿಲೇವಾರಿ ಮಾಡಲು ಉಮಲೂಟಿ ಗ್ರಾಮದಲ್ಲೇ 5 ಎಕರೆ ಭೂಮಿಯನ್ನು ಖರೀದಿ ಮಾಡಲಾಗಿದೆ. ಶಾಸಕರ ನಿರ್ದೇಶನದಂತೆ ತುರ್ವಿಹಾಳ್ ಪಟ್ಟಣ ಪಂಚಾಯಿತಿಯನ್ನು ಸುಂದರ ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡುವ ಅಗತ್ಯವಿರುವ ಕ್ರಮ ಕೈಗೊಳ್ಳಲಾಗಿದೆ. ಇದಕ್ಕೆ ಪಟ್ಟಣ ಪಂಚಾಯಿತಿ ಜನರು ಸಹ ಕೈಗೂಡಿಸುವಂತೆ ವಿನಂತಿಸಿದರು. ಈಗ 7 ದಿನಕ್ಕೊಮ್ಮೆ ಕುಡಿಯುವ ನೀರು ಪೂರೈಸುತ್ತಿದ್ದು, ಕಾಲುವೆಗೆ ನೀರು ಬಿಟ್ಟ ಮೇಲೆ 3 ದಿನಕ್ಕೊಮ್ಮೆ ನೀರು ಬಿಡಲಾಗುವುದು. ಬೇಸಿಗೆ ಇರುವುದರಿಂದ ನೀರನ್ನು ವ್ಯರ್ಥ ಮಾಡದೆ ಮಿತವಾಗಿ ಬಳಸಬೇಕು. ಯಾವುದೇ ರೋಗ ರುಜಿನ ಬಾರದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ನೀರನ್ನು ಕುದಿಸಿ ಆರಿಸಿ ಕುಡಿಯುವಂತೆ ಪಟ್ಟಣದ ಜನರಲ್ಲಿ ಪಟ್ಟಣಶೆಟ್ಟಿ ಮನವಿ ಮಾಡಿಕೊಂಡರು. ಪೌರ ಕಾರ್ಮಿಕರಿಗೆ ಸರ್ಕಾರದ ಎಲ್ಲ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಸಿಬ್ಬಂದಿ ಹಾಗೂ ನೌಕರರ ಸಮಸ್ಯೆ ಇಲ್ಲ. ಜನರ ಕೆಲಸಗಳನ್ನು ವಿಳಂಬ ಮಾಡದೆ ನಿಗದಿ ಸಮಯದೊಳಗೆ ಮಾಡಿಕೊಡಲಾಗುತ್ತಿದೆ. ಯಾವುದೇ ಕೆಲಸ ಕಾರ್ಯಗಳು ನಿಗದಿತ ಸಮಯದೊಳಗೆ ಮಾಡದೆ ವಿನಾಕಾರಣ ವಿಳಂಬ ಮಾಡುವ ಸಿಬ್ಬಂದಿಗಳ ವಿರುದ್ಧ ನನಗೆ ದೂರು ನೀಡಿದರೆ ಅಂಥವರ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುತ್ತೇನೆ ಎಂದು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಪ್ರಸನ್ನ ಎ ಕಲ್ಯಾಣಶೆಟ್ಟಿ ಹೇಳಿದರು.
ನಮ್ಮ ಪಟ್ಟಣ ಪಂಚಾಯತಿಯಿಂದ ಈಗಾಗಲೇ ಸಾರ್ವಜನಿಕರಿಗೆ ನೀಡಬೇಕಾದ ಎಲ್ಲ ಸೌಲಭ್ಯಗಳನ್ನು ನಾವು ನೀಡ್ತಾ ಇದ್ದು, ಅದು ಅಲ್ಲದೆ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಪೌರ ಕಾರ್ಮಿಕರಿಗೂ ಸರ್ಕಾರ ನೀಡಿದ ಸವಲತ್ತುಗಳನ್ನು ನೀಡಿ ಒಂದು ಪಟ್ಟಣವನ್ನು ಮಾನ್ಯ ಶಾಸಕರ ಒಂದು ನಿರ್ದೇಶನದಲ್ಲಿ ಪಟ್ಟಣವನ್ನು ಸುಂದರ ಪಟ್ಟಣವಾಗಿ ಮಾಡಲು ನಾವು ಈಗಾಗಲೇ ಕ್ರಮ ಕೈಗೊಂಡಿದ್ದೇವೆ. ಹಾಗೂ ಕಸ ವಿಲೇವಾರಿಗಾಗಿ ಉಮಲೂಟಿಯಲ್ಲಿ 5 ಎಕರೆ ಜಾಗೆಯನ್ನು ಸಹ ನಾವು ತೆಗೆದುಕೊಂಡಿದ್ದೇವೆ. ಅದು ಅಲ್ಲದೆ ಈಗಾಗಲೇ ನಾವು ಜನಕ್ಕೆ ನೀರನ್ನು ಪ್ರತಿ 7 ದಿನಕ್ಕೊಮ್ಮೆ ನೀಡ್ತಾ ಇದ್ದು, ಈಗ ಕಾಲುವೆಗೆ ನೀರು ಇವತ್ತು ಇಲ್ಲ ನಾಳೆಗೆ ಬಂದ ನಂತರ ಸದರಿ ನೀರನ್ನು ನಾವು 3 ದಿನಕ್ಕೊಮ್ಮೆ ಬಿಡುತ್ತೇವೆ. ಹಾಗೂ ಸಾರ್ವಜನಿಕರು ಸದರಿ ನೀರನ್ನು ಮಿತವಾಗಿ ಬಳಸಿ ಹಾಗೂ ಇದನ್ನು ಮಾಡಿ, ಯಾಕೆ ಮುಂದೆ ಬೇಸಿಗೆ ಕಾಲ ಇರುವುದರಿಂದ ಸಾರ್ವಜನಿಕರ ನೀರಿನ ತೊಂದರೆ ಭಾಳ ಆಗುತ್ತದೆ. ಆದ ಕಾರಣ ನಾವು ಸಾರ್ವಜನಿಕ ಈ ಪ್ರಕಾರ ಮನವಿ ಮಾಡುತ್ತೇನೆ. ಮತ್ತು ಈಗಾಗಲೇ ನಮ್ಮಲ್ಲಿ ಆಸ್ತಿ ತೆರಿಗೆಯು 51 ಲಕ್ಷ ರೂಪಾಯಿ ಆಸ್ತಿ ತೆರಿಗೆದ್ದು ಅದರ 23 ಲಕ್ಷ ಇದೆ. ಇನ್ನೂ ಸಾರ್ವಜನಿಕರು ಆಸ್ತಿ ತೆರಿಗೆಯನ್ನು ತುಂಬದೇ ಹಾಗೇ ಇರುವುದರಿಂದ ಪಟ್ಟಣ ಅಭಿವೃದ್ಧಿ ಮಾಡಲು ತಮ್ಮ ತಮ್ಮ ಮನೆಗಳ ಆಸ್ತಿ ತೆರಿಗೆಯನ್ನು ಭರಣಾ ಮಾಡಿ ಈ ಪಟ್ಟಣವನ್ನು ಅಭಿವೃದ್ಧಿಪಡಿಸಲು ತಾವು ಕೈ ಜೋಡಿಸಬೇಕಂತ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸರ್ಕಾರಿ ಆಸ್ಪತ್ರೆ ಕೆಸಾಪ್ಸ್ ನೌಕರರ ಮುಷ್ಕರ, ಏಡ್ಸ್ ರೋಗಿಗಳ ಪರದಾಟ. ದೇವಸ್ಥಾನಗಳ ಹುಂಡಿ ಬಿಡದ ಕಳ್ಳರು, ಗೊರೆಬಾಳ್ ಕ್ಯಾಂಪಿನಲ್ಲಿ ಕಳ್ಳತನ, ಬೆಚ್ಚಿಬಿದ್ದ ಜನರು. ಸರ್ಕಾರಿ ನೌಕರರ ಮೇಲೆ ಸುಳ್ಳು ಕೇಸ್ ದಾಖಲೆ ಹಿಂಪಡೆಯಲು ನೌಕರರ ಸಂಘ ಒತ್ತಾಯ. ಇಲ್ಲಿ ವಾಹನ ಸವಾರರು ಸದಾ ಮೂಗು ಇಲ್ಲವೇ ಕಣ್ಣು ಮುಚ್ಚಿಕೊಂಡೇ ನಡೆಸಬೇಕು. ಶಾರ್ಟ್ ಸರ್ಕ್ಯೂಟ್ಸ್ ಪಂಚಾಕ್ಷರಿ ಸಂಗೀತ ಸಲಕರಣೆ ಕೇಂದ್ರ ಹಾಗೂ ಜಗದಂಬ ಮಟನ್ ಖಾನಾವಳಿ ಭಸ್ಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.